ಸೆಪ್ಟೆಂಬರ್ 7ನೇ ತಾರೀಕು ಈ ವರ್ಷ ಅಂದರೆ 2025ನೇ ಇಸ್ವಿಯ ಕೊನೆಯ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ವಿಶೇಷತೆ ಏನಪ್ಪಾ ಅಂದರೆ ಭಾರತದಲ್ಲಿ ಇದು ಕಾಣಿಸ್ತಾ ಇದೆ. ಸೊ ಈ ಒಂದು ವಿಶೇಷವಾದಂತಹ ಗ್ರಹಣ ಕುಂಭರಾಶಿಯವರ ಮೇಲೆ ಯಾವ ರೀತಿಯ ಪ್ರಭಾವ ತುಂಬ ಇಂಪಾರ್ಟೆಂಟ್ ವಿಚಾರವಾಗಿದೆ ಅಲ್ವಾ? ಸೊ ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ. ನಮಸ್ಕಾರ, ನಾನು ವಿಠಲ್ ಭಟ್ ಮಾತಾಡ್ತಾ ಇರ್ತಕ್ಕಂಥದ್ದು. ಕುಂಭರಾಶಿಯವರಿಗೆ ತುಂಬ ಇಂಪಾರ್ಟೆಂಟ್, ಯಾಕೆಂದರೆ ನಿಮ್ಮದೇ ರಾಶಿಯಲ್ಲಿ ಸೆಪ್ಟೆಂಬರ್ 7ನೇ ತಾರೀಕು ರಾತ್ರಿ 9:56 ನಂತರ ನಿಮ್ಮದೇ ರಾಶಿ, ಅದು ಶತಭಿಷ ನಕ್ಷತ್ರ ಕುಂಭರಾಶಿ ಹಾಗೂ ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯಲ್ಲಿ ರಾಹುಗ್ರಸ್ತ, ಯಾಕೆಂದರೆ ನಿಮ್ಮ ರಾಶಿಯಲ್ಲೇ ರಾಹು ಇದ್ದಾನೆ, ರಾಹುಗ್ರಸ್ತ ರಕ್ತ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಈ ಒಂದು ಗ್ರಹಣ ನಿಮ್ಮ ರಾಶಿಯಲ್ಲೇ ಆಗ್ತಾ ಇದೆ ಅಂದಾಗ ಕಡ್ಡಾಯವಾಗಿ ನಿಮಗೆ ಅದು ಅಶುಭ ಫಲ. ಯಾವ ನಕ್ಷತ್ರದಲ್ಲಿ ಆಗ್ತಾ ಇದೆ ಆ ನಕ್ಷತ್ರದವರಿಗೆ, ಯಾವ ರಾಶಿಯಲ್ಲಾಗ್ತಾ ಇದೆ ಆ ರಾಶಿಯವರಿಗೂ ಅಶುಭ ಫಲ ಅಂತ ಹೇಳ್ತಾರೆ. ಇಲ್ಲಿ ಸೂರ್ಯ ಸಿದ್ಧಾಂತ, ದೃಕ್ ಸಿದ್ಧಾಂತ ಅಂತ ನಿಮಗೆ ಈ ನಕ್ಷತ್ರ ಎಲ್ಲಿ ತನಕ, ಈ ಎಷ್ಟು ಗಂಟೆ ತನಕ ಈ ನಕ್ಷತ್ರ ಇರುತ್ತೆ, ಎಷ್ಟು ಗಂಟೆ ತನಕ ಈ ರಾಶಿ ಇರುತ್ತೆ, ಎಷ್ಟು ಗಂಟೆ ತನಕ ಈ ತಿಥಿ ಇರುತ್ತೆ ಅಂತೆಲ್ಲ ಚೆಕ್ ಮಾಡಬೇಕಾದ್ರೆ ಸೂರ್ಯ ಸಿದ್ಧಾಂತ, ದೃಕ್ ಸಿದ್ಧಾಂತ ಅಂತ ಎರಡು ವಿಭಾಗಗಳನ್ನು ಮಾಡ್ತಾರೆ. ಸೊ ಅವತ್ತಿನ ದಿವಸ ಅಂದರೆ ಸೆಪ್ಟೆಂಬರ್ 7ನೇ ತಾರೀಕು ಸೂರ್ಯ ಸಿದ್ಧಾಂತದ ಪ್ರಕಾರ ರಾತ್ರಿ 10:41ನೇ ಗಂಟೆ ತನಕ ನಿಮಗೆ ಶತಭಿಷ ನಕ್ಷತ್ರ ಇದೆ. ದೃಕ್ ಸಿದ್ಧಾಂತದ ಪ್ರಕಾರ 9:43ಕ್ಕೆ ಶತಭಿಷ ನಕ್ಷತ್ರ ಮುಗಿದು ಪೂರ್ವಭಾದ್ರ ನಕ್ಷತ್ರ ಬಂದ್ಬಿಡುತ್ತೆ. ಸೊ ಸೂರ್ಯ ಸಿದ್ಧಾಂತದ ಪ್ರಕಾರ ನಾವು ನೋಡಿದ್ರೆ ಶತಭಿಷ ನಕ್ಷತ್ರದವರಿಗೂ ದೋಷವಾಗಿರ್ತದೆ. ಅದೇ ದೃಕ್ ಸಿದ್ಧಾಂತದ ಪ್ರಕಾರ ಮಾತ್ರ ಶತಭಿಷ ನಕ್ಷತ್ರಕ್ಕೆ ಬರಲ್ಲ, ಪೂರ್ವಭಾದ್ರ ನಕ್ಷತ್ರ ಮಾತ್ರ ಬರುತ್ತೆ. ಸೊ ಆದ್ರಿಂದ ನಾನು ಓವರಾಲ್ ಆಗಿ ನಿಮಗೆ ಹೇಳ್ತಾ ಇದ್ದೀನಿ, ಶತಭಿಷ ನಕ್ಷತ್ರದವರಿಗೂ ಕುಂಭರಾಶಿಯವರಿಗೂ ಸಮಸ್ಯೆನೆ, ಪೂರ್ವಭಾದ್ರ ನಕ್ಷತ್ರ ಕುಂಭರಾಶಿಯವರಿಗೂ ಸಮಸ್ಯೆನೆ. ನೀವು ಕುಂಭರಾಶಿ ಅಂತ ಆದ್ರೆ ಸಾಕು, ನಿಮಗೆ ಇದು ಸಮಸ್ಯೆನೇ ಆಗ್ತದೆ. ಯಾಕೆಂದ್ರೆ ನಿಮ್ಮದೇ ರಾಶಿಯಲ್ಲಿ ಗ್ರಹಣ ಆಗ್ತಾ ಇದೆ, ಸಂಭವಿಸ್ತಾ ಇದೆ ಅನ್ನುವಂಥದ್ದು ವಿಚಾರ. ಸರಿ, ನಿಮ್ಮ ರಾಶಿಯಲ್ಲಿ ರಾಹುಗ್ರಸ್ತ ರಕ್ತ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ ಅಂತಂದ್ರೆ ಏನೇನು ದುಷ್ಪ್ರಭಾವಗಳಾಗಬಹುದು ಹಾಗೂ ಏನು ಆಚರಣೆ ಮಾಡಿಕೊಂಡು ಆ ದುಷ್ಪ್ರಭಾವಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು ಅನ್ನುವಂಥದ್ದನ್ನ ಸುದೀರ್ಘವಾಗಿ ನೀಟಾಗಿ ಕ್ಲೀನಾಗಿ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಮುಂದೆ ಎಳೆಯೋಕೆ ಹೋಗ್ಬೇಡಿ. ಪ್ರತಿಯೊಬ್ಬ ಕುಂಭರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗಲೇಬೇಕು. ದಯವಿಟ್ಟು ಸಹಾಯ ಮಾಡಿ. ನೀವು ನನಗೆ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡಿಬಿಡಿ. ಪ್ರತಿಯೊಬ್ಬ ಕುಂಭರಾಶಿಯವರಿಗೆ ಗೊತ್ತಾಗಲಿ ಅವರ ರಾಶಿಯಲ್ಲಿಯೇ ರಾಹುಗ್ರಸ್ತ ಮಹಾರಕ್ತಚಂದ್ರಗ್ರಹಣ ಆಗ್ತಾ ಇದೆ ಅನ್ನುವಂಥದ್ದು. ಗೊತ್ತಾಯ್ತಲ್ವಾ? ಸೊ ಒಳ್ಳೆಯದಾಗಲಿ ಎಲ್ಲರಿಗೂ ಸಹ. ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ.
ಬಹಳ ಇಂಪಾರ್ಟೆಂಟ್ ಆಗಿ ಈ ರಾಹುಗ್ರಸ್ತ ಮಹಾಚಂದ್ರಗ್ರಹಣ ಅಂತಂದ್ರೆ ನಿಮ್ಮ ರಾಶಿಯಲ್ಲಿ ರಾಹು ಇದ್ದಾನೆ, ನಿಮಗೆ ಷಷ್ಠ್ಯಾಧಿಪತಿ ಆಗ್ತಾನೆ ಚಂದ್ರ. ಷಷ್ಠ್ಯಾಧಿಪತಿಯಾದ ಚಂದ್ರ ನಿಮ್ಮ ರಾಶಿಗೆಲ್ಲ ರಾಹುಯುತಿಯಾಗಿ ಕುಳಿತುಕೊಂಡು ಗ್ರಸ್ತನಾಗ್ತಿದ್ದಾನೆ ಅಂತಂದಾಗ ಅದು ನಿಮಗೆ ಅಶುಭ ಫಲ ಅಂತಂದಾಗ ಯಾವ್ಯಾವ ಫ್ಯಾಕ್ಟರ್ಸ್ಗೆ ಬಹಳ ಇಂಪಾರ್ಟೆನ್ಸ್ ಸಿಕ್ಬಿಡುತ್ತೆ, ನಿಮ್ಮ ಯಾವ ಯಾವ ವಿಚಾರಗಳಿಗೆ ಬಹಳ ಪ್ರಾಮುಖ್ಯತೆ ಸಿಕ್ಬಿಡುತ್ತೆ ಅಂತಂದ್ರೆ ಮೊಟ್ಟ ಮೊದಲನೇದಾಗಿ ಆರೋಗ್ಯ ವಿಚಾರ ಹಾಗೂ ಮನಸ್ಸು. ನೋಡಿ, ಆರೋಗ್ಯ ವಿಚಾರ ಷಷ್ಠ್ಯಾಧಿಪತಿ ಆದ್ರಿಂದಾಗಿ ರಾಹು ಜೊತೆಗಿರ್ತಾನೆ, ಆದ್ರಿಂದಾಗಿ ಈ ಚಂದ್ರಗ್ರಹಣದ ದುಷ್ಪ್ರಭಾವದಿಂದಾಗಿ ಕುಂಭರಾಶಿಯವರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರ್ತದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಸೊ ಅದರಿಂದಾಗಿ ಇದು ಎರಡೂ ಆಗದೆ ಇರಲಿಕ್ಕೆ ಯಾವ ರೀತಿಯಾದಂತಹ ಪ್ರಿಕಾಷನರಿ ಸ್ಟೆಪ್ಸ್, ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕೋ ದಯವಿಟ್ಟು ತಗೊಳ್ಳಿಕ್ಕೆ ಶುರು ಮಾಡಿಬಿಡಿ ನೀವು. ಅದು ಔಷಧೋಪಚಾರಗಳಿರ್ಬೋದು, ಡಾಕ್ಟರ್ನ ಭೇಟಿ ಮಾಡೋದಿರ್ಬೋದು, ಆಹಾರಾದಿ ವಿಚಾರಗಳಿರ್ಬೋದು, ಅಥವಾ ಮೆಡಿಟೇಷನ್ ಇತ್ಯಾದಿ ವಿಚಾರ ಏನೇ ಇರ್ಬೋದು, ದಯವಿಟ್ಟು ಅದನ್ನು ತಗೊಳ್ಳಿಕ್ಕೆ ಶುರು ಮಾಡಿಬಿಡಿ. ಇನ್ನು ಎರಡು ತಿಂಗಳು ಮಿನಿಮಮ್ ಕುಂಭರಾಶಿಗೆ ಈ ಚಂದ್ರಗ್ರಹಣ ದುಷ್ಪ್ರಭಾವದಿಂದಾಗಿ ನಿಮಗೆ ಈ ಥೈರಾಯ್ಡ್ ಪ್ರಾಬ್ಲಮ್ಮು, ಹಾರ್ಮೋನಲ್ ಇಂಬ್ಯಾಲೆನ್ಸು, ಅದರಿಂದಾಗಿ ಒಂದಿಷ್ಟು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅದರಿಂದ ಅದೊಂಥರ ಚೈನ್ ಲಿಂಕ್ ಇದ್ದಂಗೆ ಬೇರೆ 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 ಸಮಸ್ಯೆಗಳಾಗ್ತಾ ಇರುತ್ತೆ. ಸೊ ಅದರಿಂದ ಇದಕ್ಕೆಲ್ಲ ಪ್ರಾಮುಖ್ಯತೆಯನ್ನು ಕೊಡಬೇಕಾಗತ್ತೆ ನೀವು. ನೋಡಿ, ಯೋಚನೆ ಮಾಡ್ಕೊಳ್ಳಿ, ಇದು ಆರೋಗ್ಯದ ವಿಚಾರ. ಇನ್ನು ನಂತರ ಬಂದು ಚಂದ್ರ ಮನಃಕಾರಕನಾಗಿದ್ದು ನಿಮ್ಮಲ್ಲಿ ಗ್ರಸ್ತನಾಗ್ತಾನೆ, ಅದರಿಂದಾಗಿ ಮೆಂಟಲಿ ತುಂಬ ಡಿಪ್ರೆಷನ್ಗೆ ಹೋಗ್ಬಿಡ್ತೀರ ಕುಂಭರಾಶಿಯವರು. ತುಂಬ ಡಿಪ್ರೆಷನ್, ಯೋ ನನಗೋಸ್ಕರ ಯಾರೂ ಇಲ್ಲ, ಇದೆಲ್ಲ ನಶ್ವರ, ಸುಮ್ಮನೆ ಎಲ್ಲ ಬರೀ ಮೋಸ ಮಾಡೋದೇ ಆಗೋಯ್ತು, ಬರೇ ನಾವು ಊರ್ಧಾರ ಮಾಡೋದಾಯಿತು, ನಮ್ಮ ಕಷ್ಟಕ್ಕೊಬ್ಬರು ಆಗಲ್ಲ, ಏನು ಜ್ಯೋತಿಷ್ಯ ನೋಡೋದ, ಏನು ವಿಡಿಯೋ ನೋಡೋದ, ನನಗಂತೂ ಏನೂ ಇಂಟ್ರೆಸ್ಟ್ ಇಲ್ಲ, ನಂಗೆ ಪ್ರಪಂಚನೇ ಬೇಡ, ನನಗೆ ಯಾರೂ ಬೇಡ, ನನ್ನ ಪಾಡಿ ನನ್ನ ಬಿಟ್ಬಿಡಿ, ಏನೇನೋ ಮಾತಾಡ್ಕೊಂಡು ಎಲ್ಗೋ ಏನು ವಿಚಾರ ಮಾತಾಡಿದ್ರು ಇಷ್ಟು ಮಾತಾಡ್ಸೋಕೆ ಇಷ್ಟು ಉದ್ದ ಎಳ್ಕೊಂಡ್ಬಿಡ್ತೀರ. ಅದನ್ನು ತಲೆಗಚ್ಕೊಂಡು ಹತ್ಕೊಂಡು, ಅಥವಾ ನೀವೇ ಸಪ್ರೇಟಾಗಿ ಎಲ್ಲೋ ಒಬ್ಬರೇ ಒಬ್ಬಂಟಿಯಾಗಿ ಕೂತ್ಕೊಳ್ಳೋದು, ನನಗೆ ಯಾರೂ ಇಲ್ಲ ಅನ್ನೋ ಒಬ್ಬಂಟಿಯಾಗಿ ಕೂತ್ಕೊಂಡ್ರೆ ಯಾರು ಇರ್ತಾರೆ, ಎರಡು ಜೊತೆ ಬೆರ್ತಿರ್ತಾನೆ ಇರೋದು. ಬಟ್ ಈ ಚಂದ್ರಗ್ರಹಣ ನಿಮ್ಮನ್ನ ಡಿಪ್ರೆಷನ್ಗೆ ಎಳ್ಕೊಂಡು ಹೋಗ್ಬಿಡುತ್ತೆ. ಸೊ ಡಿಪ್ರೆಷನ್ಗೆ ಹೋಗ್ದಾಗ ನಿಮ್ಮನ್ನು ನೀವು ಕಾಪಾಡ್ಕೊಳ್ಬೇಕು. ವಿಷ್ಣು ಸಹಸ್ರನಾಮ ಪಾರಾಯಣ ಪ್ರತಿನಿತ್ಯ ಮಾಡೋದ್ರಿಂದಾಗಿ ಯಾರು ಡಿಪ್ರೆಷನ್ಗೆ ಹೋಗೋದೇ ಇಲ್ಲ, ಚಾನ್ಸೇ ಇಲ್ಲ, ಮಹಾವಿಷ್ಣು ಹೋಗ್ಲಿಕ್ಕೆ ಕೊಡೋದು ಇಲ್ಲ. ಅದು ಅದ್ಭುತವಾದಂಥ ಪರಿಹಾರ ಆಯಿತಾ. ಬಟ್ ಡಿಪ್ರೆಷನ್ಗೆ ಹೋಗ್ದಂಗೆ ನೋಡ್ಕೊಳ್ಳಿ ಒಂದು. ಇದು ಎರಡು ಅಂದರೆ ಮೆಂಟಲಿ ಕೂಡ ನಿಮಗೆ ತುಂಬ ಸಮಸ್ಯೆ ಆಗುತ್ತೆ. ನಿಮ್ಮ ರಾಶಿಯಲ್ಲೇ ರಾಹುಗ್ರಸ್ತ ಚಂದ್ರಗ್ರಹಣ ಆದ್ರಿಂದ ಮೆಂಟಲಿ ಕೂಡ ಸಮಸ್ಯೆ ಆಗುತ್ತೆ. ಮೂರನೇದಾಗಿ ಚಂದ್ರ ನಿಮಗೆ ಷಷ್ಠ್ಯಾಧಿಪತಿ. ಅಲ್ಲಿಗೆ ಕುಂಭರಾಶಿಯವರು ತೆಗೆದುಕೊಂಡ ಸಾಲ, ಯಾರ ಹತ್ರ ಸಾಲ ತಗೊಂಡಿರ್ತೀರ ನೀವು ಯಾವುದೋ ಒಂದಿಷ್ಟು ಕೆಲಸಗಳಿಗೆ, ಅದು ನಿಮಗೆ ಅವಮಾನವಾಗಿ ದುಃಖವಾಗಿ ಒಂದಿಷ್ಟು ಟೆನ್ಷನ್ ಕ್ರಿಯೇಟ್ ಮಾಡಿಬಿಡುತ್ತೆ. ಅಥವಾ ಯಾರಿಗೋ ಸಾಲ ಕೊಟ್ಟಿರ್ತೀರ, ಕೊಟ್ಟವನ್ ಕೊಡಂಗೆ ಇಸ್ಕೊಂಡು ನೀರ್ಭದ್ರ ಅಂತ ಯಾವುದೋ ಒಂದು ಗಾದೆ ಇದೆ ಅಲ್ವಾ, ಕೊಟ್ಟವನ್ ಕೊಡಂಗಿ ತೆಗೆದುಕೊಂಡವನು ವೀರಭದ್ರ ಅಂತ. ಸೊ ಅದರಿಂದ ಆ ಥರ ಆಗ್ಬಿಡುತ್ತೆ ಪರಿಸ್ಥಿತಿ, ನೀವು ಕೊಟ್ಟು ಕೆಟ್ರಿ ಅನ್ನೋ ರೀತಿಯಲ್ಲಿ ಆಗ್ಬಿಡ್ತದೆ. ಅದೊಂದಿಷ್ಟು ದುಃಖ, ಅಯ್ಯೋ ನಾನು ಏನಕ್ಕಾರ ದುಡ್ಡು ಇಟ್ಕೋಬೋದಾಗಿತ್ತು, ನನ್ನ ಕಷ್ಟಕ್ಕಾಗ್ತಿತ್ತು, ಅವ್ನು ಯಾರಿಗೋ ಒಳ್ಳೇದಾಗಲಿ ಅಂತ ಕೊಟ್ಟೆ, ಈಗ ನನ್ನ ಕಷ್ಟಕ್ಕೆ ಅವ್ರು ವಾಪಸ್ ಕೊಡ್ತಾ ಇಲ್ಲ, ಅಯ್ಯೋ tension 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 tension. So ಸಾಲ ಮಾಡಿದವ್ರಿಗೂ ಟೆನ್ಷನ್, ಸಾಲ ಕೊಟ್ಟವ್ರಿಗೂ ಟೆನ್ಷನ್, ಸಾಲ ಕೊಡಿಸ್ದವ್ರಿಗೂ ಟೆನ್ಷನ್. ಇನ್ನು ಕೆಲವರು ಸಾಲ ಮಾಡಬೇಕು ಅಂದ್ಕೊಂಡಿರ್ತಾರೆ, ಒಂದು ಹೋಮ್ ಲೋನ್ ಮಾಡಬೇಕು, ಒಂದು ವೆಹಿಕಲ್ ಲೋನ್ ಮಾಡಬೇಕು, ಒಂದು ಬಿಸ್ನೆಸ್ ಲೋನ್ ಮಾಡಬೇಕು, ಏನೋ ಒಂದು ಲೋನ್ ಮಾಡಬೇಕು ಅಂತ ತುಂಬ ಕಷ್ಟಪಡ್ತಾ ಇರ್ತಾರೆ. ಒಂದು ಸೈಟ್ ಲೋನ್ ಮಾಡಬೇಕು, ಪ್ರಯತ್ನ ಮಾಡ್ತಾ ಇರ್ತೀರ. ಸಾಲಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೂ ಚಂದ್ರಗ್ರಹಣ ದುಷ್ಪ್ರಭಾವ ಆದ್ರಿಂದ ಅವ್ರಿಗೂ ಒಟ್ಟು ಈ ಓವರ್ ಆಲ್ ಆಗಿ ಸಾಲದ ವಿಚಾರ ಅನ್ನುವಂಥದ್ದೇ ನಿಮಗೆ ಗಿರಿಗಿಟ್ಲೆ ಓಡಿಸಿ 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 ಮಾನಸಿಕ ಹಿಂಸೆ ತುಂಬಾ ಕೊಡಲಿದೆ ಅಂತ ಕಂಡು ಬರ್ತಾ ಇದೆ. ಕುಂಭರಾಶಿಯವರಿಗೆ ನಿಮ್ಮ ರಾಶಿಯಲ್ಲಿಯೇ ಚಂದ್ರಗ್ರಹಣ ಸಾಲದ ವಿಚಾರದಲ್ಲಿ ಟೆನ್ಷನ್ ಅನ್ನ ಖಂಡಿತವಾಗಿ ಕೊಡುತ್ತೆ, ಅದಕ್ಕೆ ಡೌಟೇ ಬೇಡ. ನೆಕ್ಸ್ಟ್, ಇಲ್ಲಿ ರಾಹು ನಿಮ್ಮ ರಾಶಿಯಲ್ಲಿದ್ದದ್ದು ಷಷ್ಠ್ಯಾಧಿಪತಿಯ ಯುತಿ ಅಂತಂದಾಗ ನಿಮಗೆ ಈ ತೊಂದರೆ ಕೊಡೋರ ಕಾಟ ತುಂಬ ಸಮಸ್ಯೆಗಳಾಗ್ಬಿಡುತ್ತೆ. ಮೇಲಿಂದ ಮೇಲೆ ಶತ್ರುಗಳ ಕಾಟ, ಮೇಲಿಂದ ಮೇಲೆ ದುಶ್ಮನ್ ಕಹಾ ಹೈ ಊರು ತುಂಬ ಹೈ, ಅವ್ರದೇ ದೊಡ್ಡ ಟೆನ್ಷನ್. ಏನೋ ಒಂದು ತಗೊಂಡಿಲ್ಲ ಹಾಗೆ ದೃಷ್ಟಿ, ಒಂದು ಬೈಕಲ್ಲಿ ಹೋಗೋಂಗಿಲ್ಲ ದೃಷ್ಟಿ, ಒಂದು ಕಾರಲ್ಲಿ ಹೋಗೋಂಗಿಲ್ಲ ದೃಷ್ಟಿ, ಒಂದು ಬಾಡಿಗೆ ಕಾರ್ ಮಾಡ್ಕೊಂಡು ಹೋದ್ರು ದೃಷ್ಟಿ, ಒಂದು ಮೊಬೈಲ್ ತಗೊಂಡ್ರೆ ದೃಷ್ಟಿ, ಒಂದು ಒಳ್ಳೆ ಬಟ್ಟೆ ಹಾಕೊಂಡ್ರೆ ದೃಷ್ಟಿ. ಹಬ್ಬ ಇವತ್ತು ಬಹಳ ಕಾಲದ ನಂತರ ಒಂದು ಒಳ್ಳೆ ಊಟ ಮಾಡಿದ್ನಪ್ಪ ಅಂದ್ರೆ ಅದಕ್ಕೂ ದೃಷ್ಟಿ, ಊಟನೂ ಮಾಡಂಗಿಲ್ಲ ಹಂಗಾರೆ ಅಂತ. ಈ ಒಂದಿಷ್ಟು ಅನಾವಶ್ಯಕ ವಿಚಾರಗಳಿಗೆ ದೃಷ್ಟಿ, ತೊಂದರೆ ಕೊಡೋರು, ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿ ಶತ್ರುಗಳ ಕಾಟ ಜಾಸ್ತಿ ಆಗ್ಬಿಡುತ್ತೆ, ಎಲ್ಲಿ ವ್ಯಾಪಾರ ವ್ಯವಹಾರ ಮಾಡ್ತಾರೋ ಅಲ್ಲಿ ಶತ್ರುಗಳ ಕಾಟ ಜಾಸ್ತಿ ಆಗ್ಬಿಡುತ್ತೆ. ಈ ಶತ್ರುಗಳ ಕಾಟ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂಥರ ಹಿಂಸೆಗಳು ಕೊಡ್ತಾ ಇರ್ತದೆ. ಯಾಕಂದ್ರೆ ಷಷ್ಠ್ಯಾಧಿಪತಿ ರಾಹು ಇತ್ತು. ಇಲ್ಲಿ ಇನ್ನೂ ಒಂದು ಹೇಳ್ತೀನಿ, ರಾಹು ಕೋರ್ಟು ಕಚೇರಿ ಕಾರಕನಾಗಿರ್ತಕ್ಕಂಥವನಾದ್ರಿಂದ ನೀವು ಕೋರ್ಟು ಕಚೇರಿಗೆ ಇದು ಎಳೆದಾಡ್ಬಿಟ್ರು ಕೂಡ ಏನೂ ಆಶ್ಚರ್ಯ ಇಲ್ಲ, ಏನೂ ಆಶ್ಚರ್ಯ ಇಲ್ಲ. ಹಾಗೂ ನಿಮಗೆ ಸರ್ಕಾರದಿಂದ ದಂಡವನ್ನು ವಿಧಿಸಿಕೊಳ್ಳುವ ಇದು ಬಂದ್ಬಿಡುತ್ತೆ. ಇವಾಗ ಏನೋ ಒಂದು GST ಸರಿಯಾಗಿ ಕಟ್ಟಿಲ್ಲ, ಏನೋ ಪ್ರಾಬ್ಲಮ್ ಆಯಿತು, ನಿಮಗೊಂದಿಷ್ಟು ನೋಟಿಸ್ಗಳು ಕೊಟ್ಟರು, ಒಂದಿಷ್ಟು ದಂಡಗಳನ್ನು ಹಾಕಿದ್ರು, ಟ್ಯಾಕ್ಸ್ ವಿಚಾರದಲ್ಲಿ ಏನೋ ಒಂದು ದಂಡ ಹಾಕಿದ್ರು, ಏನೂ ಇಲ್ಲ ಅಂದರೆ ಟ್ರಾಫಿಕಲ್ಲರು ಟ್ರಾಫಿಕ್ ವೈಲೇಟ್ ಮಾಡಿದ್ದೀರಾ ಅಂತಾರು ನಿಮ್ಗೊಂದಿಷ್ಟು ದಂಡ ಬೀಳ್ಬೋದು. ಸರ್ಕಾರಕ್ಕೆ ದಂಡವನ್ನು ಕಟ್ಟುವ ಒಂದು ಯೋಗ ಫಲ, ಅಥವಾ ಯಾವುದೋ ಒಂದು ವಿಚಾರದಲ್ಲಿ ದಂಡವನ್ನು ಕಟ್ತೀರಾ ಅಂತ, ದಂಡ ಕಟ್ಟೋದು ದುಡ್ಡು ಆಯ್ತಲ್ವಾ? ಸೊ ಆ ತರಹ ಶಿಕ್ಷೆಗೆ ಗುರಿಯಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಇಲ್ಲ ಯಾವ್ದಾದ್ರು ಕೋರ್ಟು ಕಚೇರಿ ಅದು ಇದು ಇಲ್ಲೆಲ್ಲೇ ಕೂತ್ಕೊಂಡು ಮಾತಾಡ್ಕೊಂಡು ಬಗೆಹರಿಸ್ಕೊಳ್ಬಹುದಾದ ಸಮಸ್ಯೆಗಳನ್ನ ಕೋರ್ಟ್ವರೆಗೂ ಎಳ್ಕೊಂಡು ಹೋಗಿ ಎಡವಟ್ಟು ಮಾಡಿಕೊಳ್ಳುವ ಸಾಧ್ಯತೆಯೂ ಇರ್ತದೆ. ಯಾಕಂದ್ರೆ ಕುಂಭರಾಶಿಯವರು ರಾಹು ಗ್ರಸ್ತ ಅಲ್ವಾ ಇದು ಗ್ರಹಣ, ಷಷ್ಠ್ಯಾಧಿಪತಿಯೊಂದಿಗೆ ಸೇರ್ಕೊಳ್ಳ, ಆದ್ರಿಂದಾಗಿ ಸೊ ಎಲ್ಲೆಲ್ಲೆಲ್ಲೆಲ್ಲೆಲ್ಲೋ ಎಳೆದಾಡ್ಕೊಂಡ್ಬಿಡುತ್ತೆ ಇದು. ಒಂದು ಕಡೆ ಹೋದ ಕೆಲಸಗಳು ಕರೆಕ್ಟಾಗಿ ಆಗಲ್ಲ, ಎಲ್ಲ ಕೆಲಸಗಳು ಎಳೆದಾಡ್ತಿರ್ತದೆ. ಖರ್ಚು 10 ರೂಪಾಯಿಲಿ ಮುಗಿಯುತ್ತೆ ಅನ್ಕೊಂಡು ಖರ್ಚು 100 ರೂಪಾಯಿಗೆ ಎಳ್ಕೊಂಡು ಹೋಗುತ್ತೆ, 70 ರೂಪಾಯಿಗೆ ಎಳ್ಕೊಂಡು ಹೋಗುತ್ತೆ, 50 ರೂಪಾಯಿಗೆ ಎಳ್ಕೊಂಡು ಹೋಗುತ್ತೆ. ಒಂದು ಓಡಾಟದಲ್ಲಿ ಮುಗಿಯುತ್ತೆ ಅಂದ್ಕೊಂಡು ಕೆಲಸಗಳು 3-4 ಓಡಾಟ ಆದರೂ ಆಗೋದೇ ಇಲ್ಲ. ಅದರಿಂದಾಗಿ ಒಂದಿಷ್ಟು ಬೇಸರ, ಅಯ್ಯೋ ಇಷ್ಟು ಮಾಡ್ತಾಯಿದ್ರು ನನಗೆ ಯಾಕೆ ಈ ಕಷ್ಟಗಳು ಮುಗಿತಾಯನೇ ಇಲ್ಲ, ಒಂದಾದ ದಿನ ಒಂದು ಹೊಸದು ಬರುತ್ತಲ್ಲ ಟೆನ್ಷನ್. ಈ ಚಂದ್ರಗ್ರಹಣ ಏನು ಮಾಡುತ್ತೆ, ನಿಮಗೆ ಮೊದಲು ಟೆನ್ಷನ್ ಇತ್ತು, ಮುಂದೆನೂ ಟೆನ್ಷನ್ ಇರ್ಬೋದು. ಮೊದಲೇನು ಅಂತ ತಲೆಗಚ್ಕೊಂತಿರಲಿಲ್ಲ, ನೆಕ್ಸ್ಟು ಅಂತ ತಲೆಗಚ್ಕೊಳಲ್ಲ. ಚಂದ್ರಗ್ರಹಣದಲ್ಲಿ ಮಾತ್ರ ತುಂಬ ತಲೆಗಚ್ಕೊಂಡು ತುಂಬ ಏನೋ ಆಕಾಶ ಆಕಾಶ ತಲೆ ಬಿಲ್ ಮೇಲೆ ಬಿದ್ದಿರ್ತಾರ ಆಡ್ಬಿಡ್ತೀರ ನೀವು.
ಯಾಕೆಂದರೆ ಚಂದ್ರಗ್ರಹಣ ನಿಮ್ಗೆ ಆ ಥರ ಎಫೆಕ್ಟನ್ನು ಕೊಡ್ತಾ ಇರುತ್ತೆ. ಇಲ್ಲಿ ಪರಿಹಾರಾದಿ ವಿಚಾರಗಳು ಬಂದರೆ ಗ್ರಹಣಾಚರಣೆ ಬಹಳ ಮುಖ್ಯ. ಬಹಳ ಮುಖ್ಯವಾಗಿ ಹೇಳ್ತೀನಿ, ಅವತ್ತಿನ ದಿವಸ ಅಂದರೆ ನೀವು ಗಟ್ಟುಮುಟ್ಟಿದ್ದೀರಾ, ಯಾವುದೇ ಆರೋಗ್ಯ ಬಾಧೆ ಇಲ್ಲ ಅಂದರೆ 12 ಗಂಟೆ ಲಾಸ್ಟ್. 12 ಗಂಟೆ ನಂತರ ನೀವು 12, 12:30 ನಂತರ ನೀವು ಆಹಾರ ಸೇವನೆ ಮಾಡುವಂಗಿಲ್ಲ, ಮರುದಿನ ಬೆಳಗ್ಗಿನ ಜಾವ 1:30 ತನಕ ಅನ್ನುವಂಥ ಶಾಸ್ತ್ರ ಹೇಳ್ತದೆ. ಇಲ್ಲ ಹೆಂಗೆ ನೀವು ವಯಸ್ಸಾಗಿರೋರು ಇದ್ದೀರಿ, ನೀವು ವಯಸ್ಸಾಗಿರ್ತಕ್ಕಂಥ ಕುಂಭರಾಶಿಯವರು, ಆರೋಗ್ಯ ಬಾಧೆ ಇರ್ತಕ್ಕಂಥ ಕುಂಭರಾಶಿಯವರು, ಚಿಕ್ಕ ಮಕ್ಕಳು, ಗರ್ಭಿಣಿ ಸ್ತ್ರೀಯರು, ವಯೋವೃದ್ಧರು ಅಥವಾ ರೋಗ ಆರೋಗ್ಯ ಬಾಧೆ ಇಂಥ ಅನಾವರಣ ಕಾರಣಗಳಿದೆ ಅಂತಂದ್ರೂ ಒಂದು 3:30-4 ಗಂಟೆವರೆಗೆ ಲಾಸ್ಟ್ ಆಹಾರ ಸೇವನೆಗೆ ಅವಕಾಶ ಕೊಡ್ತಾರೆ. ಅದರ ನಂತರ ಮಾಡಬೇಡಿ ಅಂತ ಹೇಳ್ತಾರೆ ಆಹಾರ ಸೇವನೆಯನ್ನು. ಯಾಕೆ ಅಂತಂದರೆ ಗ್ರಹಣದ ಸಮಯ ಅವತ್ತು 9:56 ರಾತ್ರಿ ಶುರುವಾಗುವ ಗ್ರಹಣ ಮರುದಿನ ಬೆಳಗಿನ ಜಾವ 1 ಗಂಟೆ 27 ನಿಮಿಷ ಅಂದರೆ ಸುದೀರ್ಘ 3.5 ಗಂಟೆ, 3 ಗಂಟೆ 31 ನಿಮಿಷ ಚಂದ್ರಗ್ರಹಣ ಸಂಭವಿಸ್ತಾ ಇದೆ. ಇಷ್ಟು ಸುದೀರ್ಘವಾದ ಚಂದ್ರಗ್ರಹಣ ಅಂದ ತಕ್ಷಣ ಅಷ್ಟರ ಮಧ್ಯದಲ್ಲಿ ನೀವು ಏನು ಟಾಯ್ಲೆಟ್ಗೆ ಹೋಗುವ ಸಾಧ್ಯತೆ ಇರ್ತದೆ. ಅಂದರೆ ಮಲಮೂತ್ರ ವಿಸರ್ಜನೆಗೆ ಹೋಗುವ ಸಮಯ ಸಂದರ್ಭಗಳು ಬಂದ್ಬಿಡ್ತದೆ ಆಹಾರ ಸೇವನೆ ಮಾಡಿದರೆ. ಮಾಡಿಲ್ಲ ಅಂದ್ರೆ ಬರಲ್ಲ, ಮಾಡಿದರೆ ಬಂದ್ಬಿಡುತ್ತೆ. ಸೊ ಗ್ರಹಣದ ಸಮಯದಲ್ಲಿ ಮಲಮೂತ್ರ ವಿಸರ್ಜನೆ ಮಾಡೋದು ಮಹಾಪಾಪ, ಗ್ರಹಣ ಸಮಯದಲ್ಲಿ ನಿದ್ರೆ ಮಾಡುವುದು ಮಹಾಪಾಪ, ಗ್ರಹಣ ಸಮಯದಲ್ಲಿ ಹೊರಗಡೆ ಓಡಾಡುವುದು ಬಹಳ ತಪ್ಪು ಅಂತ ಧರ್ಮಶಾಸ್ತ್ರ ಹೇಳ್ತಾ ಇದೆ. ಶಾಸ್ತ್ರದಲ್ಲಿ ಇರುವ ಉಲ್ಲೇಖಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೆ. ನಾನು ಶಾಸ್ತ್ರದಲ್ಲಿ ಈ ಥರ ಹೇಳ್ತಾ ಇದ್ದಾರೆ, ಮಾಡಬಾರದು ಅಂತ ಹೇಳ್ತಾ ಇದ್ದಾರೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಿ ಹಂಗಾರೆ ಏನು ಮಾಡಬೇಕು? 3 ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಗ್ರಹಣದ ಆದಿಯಲ್ಲಿ, ಗ್ರಹಣದ ಮಧ್ಯದಲ್ಲಿ, ಗ್ರಹಣದ ಅಂತ್ಯದಲ್ಲಿ ಅಂತ. ನೋಡಿ, ಗ್ರಹಣದ ಸಮಯದಲ್ಲಿ ನಿಮ್ಮ ಬಚ್ಚಲ ಮನೆಯಲ್ಲಿ ನೀವು ಮಾಡುವ ಸ್ನಾನ ಗಂಗಾದಿ ತೀರ್ಥ ಸ್ನಾನಗಳು ಮಾಡಿದ ಪುಣ್ಯವನ್ನು ಕೊಡ್ತದೆ ನಿಮಗೆ. ಅಂದರೆ ಆ ಲೆವೆಲ್, ಆ ಸಮಾನವಾದ ಪುಣ್ಯವನ್ನು ಕೊಡ್ತದೆ ನಿಮಗೆ ಅಂತ ಹೇಳ್ತಾರೆ. ಸೊ ಗ್ರಹಣದ ಆದಿ ಅಂದರೆ 9:56 ಸ್ನಾನ ಮಾಡಬೇಕು, ಮಧ್ಯಭಾಗ ಅಂದರೆ 11:45 ಸ್ನಾನ ಮಾಡಬೇಕು, ಅಂತ್ಯಭಾಗ ಅಂದರೆ 1:27 ಸಮಯದಲ್ಲಿ ಒಂದು ಸ್ನಾನ ಮಾಡಬೇಕು. ಗ್ರಹಣ ಆದಿ, ಮಧ್ಯ, ಅಂತ್ಯದಲ್ಲಿ 3 ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ. ಹಾಗೂ ಗ್ರಹಣ ಸಮಯದಲ್ಲಿ ಏನು ಮಾಡಬೇಕು? ಜಪತಪಾದಿಗಳು ಮಾಡಬೇಕು. ನಿಮಗೆ ಇಷ್ಟವಾದ ದೇವರು ಅಥವಾ ಮನೆ ದೇವರು ಶ್ರೀಮನ್ನಾರಾಯಣನ ಓಂ ನಮೋ ನಾರಾಯಣಾಯ ಅಷ್ಟಾಕ್ಷರಿ ಜಪ ಮಾಡಿ 3.5 ಅವರ್ ಇದ್ದಾರೆ, ಎಷ್ಟು ಸಾವಿರ ಜಪ ಮಾಡ್ಬೋದು. ಇಷ್ಟ ದೇವರು, ಮನೆ ದೇವರು, ಈಶ್ವರ ಇರ್ತಾನ, ಓಂ ನಮಃ ಶಿವಾಯ ಜಪ ಮಾಡಿ. ಯಾವ್ದು ಜಪ ಮಾಡಿ, ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಳಿ, ವಿಷ್ಣು ಸಹಸ್ರನಾಮ ಓದ್ಕೊಳ್ಳಿ. ನಿಮ್ಮ ಕುಂಭರಾಶಿಯವರಿಗೆ ಸಾಡೆ ಸಾತಿಯ ಕೊನೆಯ ಭಾಗ ನಡೀತಾ ಇದೆ, ಶನಿ ಅಷ್ಟೋತ್ತರವನ್ನು ಪಠನೆ ಮಾಡಿ, ಶನಿ ಸ್ತೋತ್ರಗಳನ್ನು ಪಠನೆ ಮಾಡಿ, ಓಂ ಶಂ ಶನೇಶ್ಚರಾಯ ನಮಃ ಜಪ ಮಾಡಿ. ಎಷ್ಟು ಸಾವಿರ ಜಪಗಳು ಬೇಕಾದ್ರೂ ಮಾಡ್ಬೋದು. ಒಂದು ಸಲ ಜಪ ಮಾಡಿದ್ರೆ 10 ಸಲನೋ 100 ಸಲನೋ ಜಪ ಮಾಡಿದ ಪುಣ್ಯ ಬರುತ್ತೆ. ಇನ್ನೊಂದು 100 ಸಲನೋ 1000 ಸಲ ಜಪ ಮಾಡಿದ್ರೆ ಎಷ್ಟೆಲ್ಲ ಪುಣ್ಯ ಬರುತ್ತಲ್ಲ, ಜಪ ಮಾಡ್ಬೋದು ನೀವು. ಆಮೇಲೆ ಒಂದು ಶ್ಲೋಕ ತೋರಿಸ್ತೀನಿ ಈಗ ನಿಮಗೆ ಸ್ಕ್ರೀನ್ ಮೇಲೆ. ಸೊ ಈ ಶ್ಲೋಕವನ್ನು ನೀವು ಬರೆದುಕೊಂಡು ಇಟ್ಕೊಳ್ಬೇಕು.
ಜಪ ಮಾಡ್ಬೋದು ಈ ಶ್ಲೋಕವನ್ನು ಬರ್ಕೊಂಡು, ಇಲ್ಲ ಒಂದು ಪೇಪರ್ನಲ್ಲಿ ಬರೆದು ಒಂದು ಬೌಲ್ನಲ್ಲಿ ತುಂಬ ಉದ್ದಿನ ಬೇಳೆ ಹಾಕಿ ಅದರಲ್ಲಿ ಚೀಟಿ ಇಟ್ಬಿಡಿ, ಬರೆದಿರೋ ಶ್ಲೋಕ ಬರೆದಿರೋ ಚೀಟಿಯನ್ನು. ಮರುದಿನ ಬೆಳಗ್ಗೆ ಅಂದರೆ 8ನೇ ತಾರೀಕು ಬೆಳಗ್ಗೆ ಸ್ನಾನ ಆದ ನಂತರ ಮನೆ ಹತ್ತಿರದಲ್ಲಿರುವ ಯಾವ್ದಾದ್ರು ದೇವಸ್ಥಾನದಲ್ಲಿ ಪುರೋಹಿತರಿಗೆ ಅದನ್ನು ಆ ಉದ್ದಿನ ಬೇಳೆ ಸಹಿತ ಇನ್ನೊಂದು ಸ್ವಲ್ಪ ಅಕ್ಕಿನೂ ಕೊಡಬೇಕು, ಒಂದು ಸ್ವಲ್ಪ ಉದ್ದಿನ ಬೇಳೆ ಕೊಡಬೇಕು, ಅದರಲ್ಲಿ ಈ ಚೀಟಿಯನ್ನು ಇಟ್ಬಿಟ್ಟು ಕೊಟ್ಬಿಟ್ರೆ ಆಯ್ತು ಅಷ್ಟೆ. ಎಷ್ಟು ಸಿಂಪಲ್ ಆಗಿರತಕ್ಕಂಥ ಪರಿಹಾರ. ಸೊ ಹೀಗೂ ಕೂಡ ನೀವು ಮಾಡ್ತಕ್ಕಂಥ ಅವಕಾಶ ಇರ್ತದೆ. ಆಹಾರ ಸೇವನೆ ಮಾಡ್ಬೋದು, ದರ್ಭೆಯನ್ನು ಎಲ್ಲ ಆಹಾರದಲ್ಲಿ ಹಾಕಿಟ್ಬಿಡಬೇಕು. 1:30 ನಂತರ ಮತ್ತೆ ಹೊಸದಾಗಿ ಆಹಾರವನ್ನು ಸಿದ್ಧಪಡಿಸಿಕೊಂಡು ಸ್ನಾನ ಆದಮೇಲೆ ಹೊಸದಾಗಿ ಆಹಾರ ತಯಾರು ಮಾಡಿಕೊಂಡು ಊಟ ಮಾಡಬೇಕು, ಆಹಾರ ಸೇವನೆ ಮಾಡಬೇಕು ಅಂತ ಇದೆ. ಅಲ್ಲಿ ತನಕ ಮಾಡಬಾರದು ಅಂತ ಧರ್ಮಶಾಸ್ತ್ರದಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದ್ದಾರೆ ಸಮಸ್ಯೆಗಳು ಅಂತ. ಈಗ ಬಹಳಷ್ಟು ಜನಕ್ಕೆ ಏನಾಗುತ್ತೆ, ನಾವು ಎಲ್ಲ ಮಾಡೋಕ್ಕಾಗಲ್ಲ ಗುರುಳೆ, ಬಟ್ ನೀವು ಹೇಳೋದು ಹೌದು. ಯಾಕೆ ಗ್ರಹಣದ ಸಮಯದಲ್ಲಿ ಮಾಡುವ ಹೋಮ ಹವನಗಳಿಗೂ ಅಷ್ಟೇ ಪುಣ್ಯ ಇದೆ. ನೀವು ಒಂದು ಆಹುತಿ ಹಾಕಿದ್ರೆ 1000 ಆಹುತಿ ಹಾಕಿದ್ರೆ ಪುಣ್ಯ ಇರ್ತದೆ. ನನ್ನಂತರಲ್ಲಿ ನೀವು ಬಹಳ ವಿಶೇಷವಾಗಿ ಗ್ರಹಣ ಸಮಯದಲ್ಲಿ ಮಾಡುವ ಹೋಮಗಳಿಗೆ ಇನ್ನೂ ಪವರ್ ಜಾಸ್ತಿ ಇರ್ತದೆ. ಸೊ ಅದರಿಂದ ಅಂತಹ ವಿಶೇಷ ಪರಿಹಾರ ನಿಮಗೆ ಬೇರೆ ಯಾವುದೂ ಪರಿಹಾರ ಮಾಡೋಕ್ಕಾಗಲ್ಲ. ನಾವು ಚಂದ್ರಗ್ರಹಣ ಶಾಂತಿ ಪರಿಹಾರ, ಅದು ಪ್ರತಿಯೊಬ್ಬ ಕುಂಭರಾಶಿಯರು ಚಂದ್ರಗ್ರಹಣ ಶಾಂತಿ ಮಾಡಿಸ್ಲೇಬೇಕು. ಯಾಕೆ ಅಂತಂದ್ರೆ ನಿಮ್ಮ ರಾಶಿಯಲ್ಲೇ ಗ್ರಹಣ ಆಗ್ತಾ ಇರ್ತಕ್ಕಂಥದ್ದು. ಸೊ ಆ ವಿಶೇಷವಾದ ಪರಿಹಾರ ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ಸೆಪ್ಟೆಂಬರ್ 7ನೇ ತಾರೀಕು ಏನು ಮಹಾಚಂದ್ರಗ್ರಹಣ, ರಾಹುಗ್ರಸ್ತ ಮಹಾಚಂದ್ರಗ್ರಹಣ ಸಂಭವಿಸ್ತಾ ಇದೆ. ರಾತ್ರಿ 7ನೇ ತಾರೀಕು ರಾತ್ರಿ ಸಂಭವಿಸ್ತಾ ಇದೆ. ನಾವು ಸಹ ಈ ಬಾರಿ ಸೆಪ್ಟೆಂಬರ್ 7ನೇ ತಾರೀಕು ಹುಣ್ಣಿಮೆಯ ಚಂದ್ರಗ್ರಹಣ ಶಾಂತಿ ಹೋಮವನ್ನು ರಾತ್ರಿಯೇ ಮಾಡ್ತಾ ಇದ್ದೇವೆ. ಅಂದರೆ ಆ ಗ್ರಹಣದ ಸಮಯದಲ್ಲಿಯೇ ಮಾಡ್ತಾ ಇದ್ದೇವೆ. ಗ್ರಹಣದ ಸಮಯದಲ್ಲಿ ಮಾಡುವಂತಹ ಯಜ್ಞಯಾಗಾದಿಗಳು ಒಂದು ಹೋಮ ಮಾಡಿದ್ರು 100 ಹೋಮ ಮಾಡಿದಷ್ಟು ಪುಣ್ಯ ಅಂತ ಹೇಳ್ತಾರೆ. ಸೊ ಅದರಿಂದ ನಾವು ಆ ಒಂದು ಸಮಯದಲ್ಲಿ ಬಹಳ ಪ್ರಮುಖವಾಗಿ ಚಂದ್ರಗ್ರಹಣ ಶಾಂತಿ ಮಾಡಲೇಬೇಕು. ಸೊ ಅದರಿಂದ ನಾವು ವಿಶೇಷವಾಗಿ ಮಹಾಚಂದ್ರಗ್ರಹಣ ಶಾಂತಿ ಹೋಮವನ್ನು ಚಂದ್ರಗ್ರಹಣದ ಸಮಯದಲ್ಲಿಗೆ ಸೆಪ್ಟೆಂಬರ್ 7ನೇ ತಾರೀಕು ರಾತ್ರಿ 9-10 ಗಂಟೆ ನಂತರವೇ ಆ ಒಂದು ಸಂಜೆಯ ಸಮಯ ರಾತ್ರಿ ಸಮಯದಲ್ಲಿಯೇ ನಾವು ಮಾಡ್ತೇವೆ. ಇನ್ನು ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಒಂದು ಚಿಂತಾಮಣಿ ಗಣಪತಿ ಹೋಮ ಅಂತ ಮಾಡ್ತೇವೆ. ಯಾಕೆಂದ್ರೆ ಯಾಕೆ ಈ ಒಂದು ಪರ್ಟಿಕ್ಯುಲರ್ ಹೋಮ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳ್ತಾನೆ. ಚಿಂತಾಮಣಿ ಗಣಪತಿ ಅಂದ್ರೆ ನಾವು ಕೋರಿದ್ದನ್ನು ಕೊಡ್ತಕ್ಕಂಥವನು, ನಾವು ಬಯಸಿದ್ದನ್ನು ಕೊಡ್ತಕ್ಕಂಥವನು, ನಾವು ಸಂಕಲ್ಪ ಮಾಡಿದ ಆಸೆ ಪಟ್ಟಿದ್ದನ್ನು ನಮಗೆ ಕೊಡ್ತಕ್ಕಂಥವನೇ ಚಿಂತಾಮಣಿ ಗಣಪತಿ ಅಂತ ಹೇಳ್ತಾರೆ. ಆ ಚಿಂತಾಮಣಿ ಗಣಪತಿ ಅಂದ್ರೆ ನಾವು ಬಯಸಿದ್ದನ್ನು ನಮಗೆ ಕೊಡ್ತಕ್ಕಂಥ ಗಣಪತಿಯ ಮಂತ್ರವನ್ನ ಗ್ರಹಣದ ಸಂದರ್ಭದಲ್ಲಿ ನಾವು ಹೋಮವನ್ನು ಮಾಡಿದ್ರೆ ನಾವು ಏನು ಬಯಸಿದ್ರು ಅದು ಸಿಗಕ್ಕೆ ತುಂಬ ಅನುಕೂಲ ಆಗುತ್ತಲ್ವಾ. ಸೊ ಇದನ್ನ ನಾನು ದೃಷ್ಟಿಯಲ್ಲಿಟ್ಕೊಂಡು ಬಹಳ ಪ್ರಮುಖವಾಗಿ ನಾನು ಚಿಂತಾಮಣಿ ಗಣಪತಿ ಹೋಮವನ್ನು ಇದೇ ಸಂದರ್ಭದಲ್ಲೇ ಮಾಡ್ತಾ ಇದ್ದೇನೆ. ಚಂದ್ರಗ್ರಹಣ ಶಾಂತಿ ಹೋಮ, ಆಮೇಲೆ ಚಿಂತಾಮಣಿ ಗಣಪತಿ ಹೋಮ. ಇದ್ರ ಜೊತೆಗೆ ಲಕ್ಷ್ಮಿ ಎಲ್ಲರಿಗೂ ಬೇಕೇ ಬೇಕಲ್ಲ ಸರ್. ಎಲ್ಲರ ಆರ್ಥಿಕ ಬಾಧೆಗಳು ಪರಿಹಾರವಾಗಬೇಕು ಅಂದರೆ ಗ್ರಹಣ ಸಂದರ್ಭದಲ್ಲಿ ನಾವು ವಿಶೇಷವಾಗಿ ಲಕ್ಷ್ಮಿ ಆರಾಧನೆ ಮಾಡಬೇಕು. ಆದ್ದರಿಂದ ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಅವತ್ತಿನ ದಿವಸವೇ ಚಿಂತಾಮಣಿ ಗಣಪತಿ ಹೋಮ, ಚಂದ್ರಗ್ರಹಣ ಶಾಂತಿ ಹೋಮ, ಸೌಭಾಗ್ಯ ಲಕ್ಷ್ಮೀ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ನಾಗದೋಷಗಳು ಬೇರೆ ಸಮಯದಲ್ಲಿ ನಾಗನಿಗೆ ಪರಿಹಾರ ಮಾಡೋದಕ್ಕೂ ಗ್ರಹಣದ ಸಮಯದಲ್ಲಿ ನಾಗನಿಗೆ ಪರಿಹಾರ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಸೊ ಅದರಿಂದ ಗ್ರಹಣದ ಸಮಯದಲ್ಲಿ ನಾವು ಸರ್ಪಶಾಂತಿ ಹೋಮ ಆಶ್ಲೇಷ ಬಲಿ ಮಾಡಿದಾಗ ನಾವು ಒಂದು ಆಶ್ಲೇಷ ಬಲಿ ಮಾಡಿದ್ರೆ 100 ಆಶ್ಲೇಷ ಬಲಿ ಮಾಡಿದ ಪುಣ್ಯ ಅಂತ ಶಾಸ್ತ್ರ ಹೇಳ್ತಕ್ಕಂಥದ್ದು. ಸೊ ಅದರಿಂದಾಗಿ ನಾವು ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರೋರಿಗೆ ಮಕ್ಕಳ ವಿಚಾರದ ಚಿಂತೆ ಇರಬಾರದು ಅಂತ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ನಿಮಗೆ ಗುರುಬಲ ಇದೆಯಾ ಇಲ್ವಾ ಟೆನ್ಷನ್ ಮಾಡ್ಕೊಂಬಿಡಿ, ನಾವು ಗುರುಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಯಾವುದೇ ರೀತಿಯ ಶನಿ ಪೀಡೆಗಳಿದ್ರೂ ಪರಿಹಾರವಾಗಬೇಕು ಅಂತ ಶನಿ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ನವಗ್ರಹಗಳದ್ದು ಯಾವುದೇ ದೋಷ ಇದ್ರೂ ಪರಿಹಾರವಾಗಬೇಕು ಅಂತ ನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಇದೆಲ್ಲ ಹೋಮಗಳು ಸೇರಿ ಒಬ್ಬರಿಗೆ ಒಂದೇ ಸಂಕಲ್ಪ ಸೇವೆ, ಒಂದು ಸಂಕಲ್ಪ ಸೇವೆ ಕೊಟ್ಟರೆ ಎಲ್ಲವೂ ಬಂತು, ಆಯ್ತಲ್ವಾ? ಹಾಗೂ ಪ್ರಸಾದ ಸ್ವರೂಪ ಪ್ರತಿಯೊಬ್ಬರಿಗೂ ಈ ವಿಶೇಷವಾದ ಶ್ವೇತಾರ್ಕರತ್ನಗಳ ಬ್ರೇಸ್ಲೆಟ್ ಅನ್ನು ಕೊಡ್ತಾ ಇದ್ದೇವೆ. ಇದು ಚಂದ್ರನ ಒಂದು ಉಪರತ್ನವಾಗಿ ನಿಮಗೆ ತುಂಬ ಸಹಾಯಕವಾಗಿರುತ್ತೆ. ಮನಃಕಾರಕನಾದ ಚಂದ್ರ, ಈ ಮೆಂಟಲ್ ಟೆನ್ಷನ್ಸ್ ಯಾವುದೇ ನಿಮಗೆ ಮಾನಸಿಕ ಒತ್ತಡ, ದುಃಖ ಅಥವಾ ಲೋನ್ಲಿನೆಸ್, ಒಂಟಿತನ ಏನಿಲ್ದೇನೆ ಎಲ್ಲ ರೀತಿಯಲ್ಲಿ ಒಂದು ಅದ್ಭುತವಾದಂತಹ ಮಾನಸಿಕ ಸ್ಥೈರ್ಯವನ್ನು, ಎಲ್ಲ ಕಡೆ ನಂಗೆ ಜಯನೇ ಉಂಟಾಗತ್ತೆ ಅನ್ನುವ ಧೈರ್ಯವನ್ನು ಕೊಡ್ತಕ್ಕಂಥ ಒಂದು ವಿಶೇಷವಾದ ಬ್ರೇಸ್ಲೆಟ್. ದೃಷ್ಟಿಗೂ ಪರಿಹಾರವಾಗಬೇಕು ಅಂತ ಒಂದು ವಿಶೇಷವಾದ ರತ್ನವನ್ನು ಇಟ್ಟು ಇದಕ್ಕೆ ನಾವು ಬಹಳ ಪ್ರಮುಖವಾಗಿ ಈ ಒಂದು ನಮ್ಮ ಶ್ವೇತಾರ್ಕ ರತ್ನಗಳನ್ನಿಟ್ಟಿದ್ದೇನೆ. ಈ ಒಂದು ಶ್ವೇತಾರ್ಕ ರತ್ನ ಅಂದರೆ ಚಂದ್ರಗೆ ಸಂಬಂಧಪಟ್ಟ ಉಪರತ್ನಗಳನ್ನು ಚಂದ್ರಗ್ರಹಣದ ದಿವಸ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಇಟ್ಟು ಇದನ್ನು ಎನರ್ಜೈಸ್ ಮಾಡಿ ನಿಮಗೆ ಕೊಡ್ತೇನೆ. ಪ್ರತಿಯೊಬ್ಬರೂ ಸಹ ಸಿಂಪಲ್ ಆಗಿ ಧಾರಣೆ ಮಾಡಿಕೊಂಡ್ರೆ ಸಾಕು. ನೀವು ಲೆಫ್ಟ್ ಹ್ಯಾಂಡಲ್ಲಾರು ಧಾರಣೆ ಮಾಡ್ಕೋಬಹುದು, ರೈಟ್ ಹ್ಯಾಂಡಲ್ಲಾರು ಧಾರಣೆ ಮಾಡ್ಕೊಳ್ಬೋದು. ನಾನು ರೈಟ್ ಹ್ಯಾಂಡಲ್ಲಿ ತುಂಬ ಇದ್ದಾವೆ ಅಂತೇಳಿ ನಾನು ಲೆಫ್ಟ್ ಹ್ಯಾಂಡಲ್ ಹಾಕಿ ನಿಮಗೆ ಕಾಣಿಸ್ಲಿ ಅಂತ ಹಾಕೊಂಡೆ ಅಷ್ಟೇ, ಬಿಟ್ಟರೆ ರೈಟ್ ಹ್ಯಾಂಡ್ ಕೂಡ ಧಾರಣೆ ಮಾಡ್ಕೊಳ್ಬೋದು. ಸೊ ರೈಟ್ ಹ್ಯಾಂಡಲ್ಲಿ ಹಾಕೊಳ್ತಕ್ಕಂಥದ್ದು ಉತ್ತಮ, ಆಯಿತಾ? ಸೊ ಈ ಥರ ಧಾರಣೆ ಮಾಡ್ಕೊಂಡ್ರೆ ಆಯ್ತು. ತುಂಬ ಸಿಂಪಲ್ ಆಗಿ ಏನು ಲೇಡೀಸ್ ಹಾಕೋಬೋದಾ ಅಥವಾ ನಾವು ನಾನ್ ವೆಜ್ ತಿಂತೀವಿ ಹಾಕೋಬೋದಾ, ಯಾವ ಚಿಂತೆನೂ ಬೇಡ, ಪ್ರತಿಯೊಬ್ಬರೂ ಧಾರಣೆ ಮಾಡಬಹುದು. ಹಾಗೂ ಚಂದ್ರಗ್ರಹಣದ ದಿವಸ ಚಂದ್ರಗ್ರಹಣ ಶಾಂತಿ ಹೋಮದಲ್ಲಿ ಚಂದ್ರಗ್ರಹಣದ ಸಮಯದಲ್ಲಿಯೇ ಚಂದ್ರಗ್ರಹಣ ಶಾಂತಿ ಹೋಮವನ್ನು ಮಾಡಿ ಅದರಲ್ಲಿ ಎನರ್ಜೈಸ್ ಮಾಡಿದ್ದು ತುಂಬ ಪವರ್ಫುಲ್ ಆಗಿರುತ್ತೆ. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ವಿಶೇಷವಾಗಿ ಈ ಬ್ರೇಸ್ಲೆಟನ್ನು ನಿಮಗೆ ಕಳಿಸ್ಕೊಡ್ತಾ ಇದ್ದೇವೆ. ಸೊ ಪ್ರತಿಯೊಬ್ಬರು ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ಅವತ್ತಿನ ದಿವಸ ಸಂಜೆನೇ ನಾನು ನಿಮ್ಮ ಅಂದರೆ ಗ್ರಹಣ ಆರಂಭಕ್ಕೂ ಮುನ್ನ ಅದರ ಇದರ ಸಮಯ ಅಂತ ಶುರುವಾಗುತ್ತೆ. ಗ್ರಹಣದ ಆ ಪೂರ್ವದ ಸಮಯದಲ್ಲಿಯೇ ವಿಶೇಷವಾಗಿ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ.
ಆ ಗ್ರಹಣ ಆರಂಭಕ್ಕೂ ಮುನ್ನ ಒಂದು ಪೂರ್ವದ ಸಮಯ ಅಂತ ಇರ್ತದೆ. ಆ ವಿಶೇಷವಾದ ಸಂಜೆಯ ಸಮಯದಲ್ಲಿಯೇ ನಾನು ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗೋದು ನೀವು ಕೇಳಿಸ್ಕೊಳ್ಳಬಹುದಾಗಿರ್ತದೆ, ನೋಡಬಹುದಾಗಿರ್ತದೆ. ಹೋಮಗಳಂತೂ ಗ್ರಹಣದ ಸಮಯದಲ್ಲೇ ಆಗುತ್ತೆ. ಸೊ ನೀವು ಲೈವ್ ಹೋಮನೂ ನೋಡ್ತೀರಾ, ನಿಮ್ಮ ಹೆಸರು ಸಹ ಇಲ್ಲೂ ಸಂಕಲ್ಪ ಆಗೋದು ನೋಡ್ತೀರಾ. ಇದರ ಜೊತೆಯಲ್ಲಿ ವಿಶೇಷವಾಗಿ ಎಲ್ಲ ಹೋಮಗಳ ಪ್ರಸಾದ, ಆಮೇಲೆ ನಾಗಾರಾಧನೆಯ ಅರಿಶಿನ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನ ಹಾಗೂ ವಿಶೇಷವಾದ ಬ್ರೆಸ್ಲೆಟ್ ಪ್ರತಿಯೊಬ್ಬರಿಗೂ ಸ್ಪೀಡ್ ಪೋಸ್ಟಲ್ಲಿ ನಾವು ಕಳಿಸ್ಕೊಡ್ತೇವೆ, ಆಯ್ತಲ್ವಾ? ಸೊ ಭಾನುವಾರ ಹೋಮ ಆಗುತ್ತೆ, ಸೋಮವಾರ ಎಲ್ಲ ಪ್ಯಾಕಿಂಗ್ ಆಗುತ್ತೆ, ಮಂಗಳವಾರ ನಾವಿಲ್ಲಿಂದ ಕಳಿಸ್ಕೊಟ್ಬಿಡ್ತೇವೆ. ಸೊ ದಯವಿಟ್ಟು ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ರಾಶಿ ಗೊತ್ತಿದ್ರೆ, ಅಥವಾ ನಿಮ್ಮ ಹೆಸರು ವಿಳಾಸ ಆದರೂ ಪರವಾಗಿಲ್ಲ, ಬೇಗ ವಾಟ್ಸಪ್ ಮಾಡಿಕೊಂಡು ನಮ್ಮ ಈ ಚಂದ್ರಗ್ರಹಣ ಶಾಂತಿ ಹಾಗೂ ವಿಶೇಷ ಹೋಮಗಳಿಗೆ ಸಂಕಲ್ಪ ಸೇವೆಗೆ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ರತಿಯೊಬ್ಬರೂ ಸಹ ಈ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಇಲ್ಲಿ ತನಕ ನಿಮ್ಮ ವಿಡಿಯೋ ನೋಡಿದ್ದೀರಾ ಅಂತ ನನಗೆ ಗೊತ್ತಾಗಬೇಕಲ್ಲ. ಸೊ ದಯವಿಟ್ಟು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಅಥವಾ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡಿ. ಖಂಡಿತವಾಗಿ ನೋಡ್ತೇನೆ, ನೀವು ಕಮೆಂಟ್ ನಾನು ಓದ್ತೇನೆ. ಏನಾದ್ರು ನಿಮ್ಮ ಅಭಿಪ್ರಾಯಗಳು, ವಿಶೇಷವಾದಂತಹ ಅನುಮಾನಗಳಿದ್ರೆ ದಯವಿಟ್ಟು ನಂಗೆ ಕಮೆಂಟ್ ಮಾಡಿ, ನಾನು ನಿಮ್ಮ ಕಮೆಂಟ್ನೆಲ್ಲ ಓದ್ತೇನೆ ಖಂಡಿತವಾಗಿ. ಹಾಗೂ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ನೋಡ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಫ್ಲಿಪ್ ಏನು ನಮ್ಮ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಮ್ಮ ಚಾನಲ್ನ, ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.